ನೀ ತಿನ್ನುವ ಆಹಾರ ಮಾಡುತ್ತದೆ ದೇಹದ ಮೇಲೆ ಪ್ರಹಾರ. ಹೆಚ್ಚಾಗಿ ಕುಡಿದರೆ ನೀರು, ಚೆನ್ನಾಗಿ ತಿಂದರೆ ನಾರು, ಬರಲ್ಲ ಬರಲ್ಲ ಮೊಳೆ ರೋಗದ ಬೇರು, ಪೈಲ್ಸ್ ಮೊಳೆ ರೋಗದ ಬೇರು. ಸೇವಿಸಿ ಹಸಿರು ತರಕಾರಿ ಮತ್ತು ಹಣ್ಣು, ಸೇವಿಸಿ ಹಸಿರು ತರಕಾರಿ ಮತ್ತು ಹಣ್ಣು, ಚೆನ್ನ ನಿಮ್ಮ ಸ್ನಾಯು ತ್ವಚೆ ಮತ್ತು ಕಣ್ಣು, ಸ್ನಾಯು ತ್ವಚೆ ಮತ್ತು ಕಣ್ಣು. ಬಿಟ್ಟು ಬಿಡಿ ಹೆಚ್ಚಾಗಿ ಎಣ್ಣೆ ಕರೆದ ತಿಂಡಿಯ, ಬಿಟ್ಟು ಬಿಡಿ ಹೆಚ್ಚಾಗಿ ಎಣ್ಣೆ ಕರೆದ ತಿಂಡಿಯ, ಕಾಪಾಡಿಕೊಳ್ಳಿ ನಿಮ್ಮಗಳ ಹೃದಯದ ಕಿಂಡಿಯ, ಹೃದಯದ ಕಿಂಡಿಯ. ಇದ್ದರೆ ಆಹಾರದಲ್ಲಿ ಶಿಸ್ತು, ಇದ್ದರೆ ಆಹಾರದಲ್ಲಿ ಶಿಸ್ತು, ನಿಮ್ಮ ಕರುಳು ಎಂದಿಗೂ ಆಗುವುದಿಲ್ಲ ಸುಸ್ತು ಸುಸ್ತು. ತ್ಯಜಿಸಿ ಅತಿಯಾದ ಮದ್ಯ, ಅತಿಯಾದ ಮದ್ಯ, ಉಳಿಯಬಹುದೇನೋ ನಿಮ್ಮ ಯಕೃತ್ತು ಸದ್ಯ ಸದ್ಯ. ಧೂಮಪಾನ ಅತಿ ಕೆಟ್ಟದ್ದು ಅಂತ ಎಲ್ಲರಿಗೂ ಗೊತ್ತು, ಧೂಮಪಾನ ಅತಿ ಕೆಟ್ಟದ್ದು ಅಂತ ಎಲ್ಲರಿಗೂ ಗೊತ್ತು, ಆದರೂ ಅದನ್ನು ಸೇವಿಸಿ ತಂದುಕೊಳ್ಳುತ್ತೇವೆ ನಮ್ಮೆಲ್ಲರ ಪ್ರಾಣಕ್ಕೆ ಕುತ್ತು ಕುತ್ತು. ಅಪಘಾತದಲ್ಲಿ ದಿನವೂ ಹೋಗುತ್ತಿದೆ ಎಷ್ಟೊಂದು ಪ್ರಾಣ, ಅಪಘಾತದಲ್ಲಿ ದಿನವೂ ಹೋಗುತ್ತಿದೆ ಎಷ್ಟೊಂದು ಪ್ರಾಣ, ಆದರೂ ಜನ ಧರಿಸುವುದಿಲ್ಲ ತಲೆಗೆ ಶಿರಸ್ತ್ರಾಣ, ತಲೆಗೆ ಶಿರಸ್ತ್ರಾಣ. ಹೆಚ್ಚಾಗಿ ತಿಂದರೆ ಶರ್ಕರ ಸಕ್ಕರೆ, ಹೆಚ್ಚಾಗಿ ತಿಂದರೆ ಶರ್ಕರ ಸಕ್ಕರೆ, ಮಧುಮೇಹ ಆಗಬಹುದು ನಿಮ್ಮ ದೇಹಕ್ಕೆ ಬಲು ಅಕ್ಕರೆ, ಬಲು ಅಕ್ಕರೆ. ಕೊನೆಯ ಸಾಲು ಸ್ವಲ್ಪ ಮಾರ್ಮಿಕವಾಗಿವೆ. ಹುಟ್ಟಿದ ದಿನ ಕೊಡುತ್ತಾರೆ ಸೂಜಿ ಬಿ ಸಿ ಜಿ, ಹುಟ್ಟಿದ ತಕ್ಷಣ ಕೊಡುತ್ತಾರೆ ಸೂಜಿ ಬಿ ಸಿ ಜಿ, ಸಾಯುವಾಗ ಮಾಡುತ್ತಾರೆ ಇ ಸಿ ಜಿ, ಸಾಯುವಾಗ ಮಾಡುತ್ತಾರೆ ಇ ಸಿ ಜಿ. ಈ B C G E C G ನಡುವೆ ಆಗುತ್ತದೆ ನಮ್ಮ ಜೀವನ ಪೂರ್ಣ, ಈ B C G E C G ನಡುವೆ ಆಗುತ್ತದೆ ನಮ್ಮ ಜೀವನ ಪೂರ್ಣ. ಆಗಲಿ ನಾಲ್ಕು ದಿನದ ಈ ಜೀವನ ಅರ್ಥಪೂರ್ಣ, ಅರ್ಥಪೂರ್ಣ. ಧನ್ಯವಾದ.
ವೈದ್ಯಾಧಿಕಾರಿಗಳಾಗಿರುವ ಡಾಕ್ಟರ್ ಯೋಗೇಶ್ ಆರ್ ಅವರು ಕನ್ನಡ ಸಾಹಿತ್ಯದಲ್ಲಿ ವಿಶೇಷ ಒಲವನ್ನು ಹೊಂದಿರುವಂಥವರು. ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ತಮ್ಮ ರೋಗಿಗಳಲ್ಲೂ ಕವಿತ್ವವನ್ನು ಹುಡುಕುವ ಸಹೃದಿ ಸಹೃದಯಿ ವೈದ್ಯರು. ಇವರಿಗೆ ಇದೀಗ ಗೌರವ ಸಮರ್ಪಣೆ.